ಕತೆ ಶೀರ್ಷಿಕೆ: ಅವಳಿಗೆ ಗೊತ್ತಿರದ ಪ್ರೀತಿಗೆ. ಚಿಕ್ಕೂರಿನಲ್ಲಿ ಇದ್ದೊಂದು ದೊಡ್ಡ ಹಳ್ಳಿ, ಬನವಾಸಿ. ಅಲ್ಲಿ ಹಳೆ ಸಂಸ್ಕೃತಿ, ನಂಬಿಕೆಗಳು, ದೇವಸ್ಥಾನಗಳು, ಜಾತ್ರೆಗಳು ಇವೆಲ್ಲವೂ ಜೀವಂತವಾಗಿದ್ದವು. ಹಳ್ಳಿಯ ಒಬ್ಬ ಸಾದಾ, ಶಾಂತ ಹುಡುಗ ಶಿವ. ಅವನು ಸ್ನಾತಕೋತ್ತರ ಓದು ಮಾಡುತ್ತಿದ್ದ, ಮನೆಯಲ್ಲಿಯೇ ಕೃಷಿ ಸಹಾಯ ಮಾಡುತ್ತಿದ್ದ, ತುಂಬಾ ಸದಾಚಾರಿ, ಸುಮ್ಮನೆ ನಗು ಮಾಡುತ್ತಿದ್ದವನಾಗಿದ್ದ. ಆ ಹಳ್ಳಿಗೆ ಬೇರೆ ಊರಿನಿಂದ ಬಂದಳು ನೀನಾ. ಸಂಸ್ಕೃತಿಯಲ್ಲಿ ಆಳವಾಗಿ ಬೆಳೆದ ಹುಡುಗಿ. ಕನ್ನಡ ಸಾಹಿತ್ಯ ಓದುತ್ತಿದ್ದಳು, ಕಲೆಯಲ್ಲಿ ಆಸಕ್ತಿ, ಭಕ್ತಿಯ ಪಾಠಗಳಲ್ಲಿ ತಾತ್ಕಾಲಿಕವಾಗಿ ದೇವಸ್ಥಾನದಲ್ಲಿಯೇ ಸೇವೆ ಮಾಡುತ್ತಿದ್ದಳು. ಅವಳ ಪ್ರಾಮಾಣಿಕತೆ, ಧೈರ್ಯ ಮತ್ತು ನಗು ಶಿವನ ಮನಸ್ಸನ್ನು ಹಿಡಿದಿತು. ಶಿವ ತನ್ನ ಮೌನ ಮತ್ತು ಗೌರವದೊಳಗೆ ಅವಳನ್ನು ದೂರದಿಂದಲೇ ನೋಡುತ್ತಿದ್ದ. ಪ್ರತಿದಿನವೂ ದೇವಸ್ಥಾನಕ್ಕೆ ಹೋಗುವುದು, ಅವಳನ್ನು ದೂರದಿಂದ ನೋಡುವುದು, ಅವಳ ಮಾತು ಕೇಳುವುದೇ ಅವನಿಗೆ ಸಂತೋಷವಾಗಿತ್ತು. ಆದರೆ ಅವನು ಗೊತ್ತಾಗಿಸಿಕೊಂಡಿದ್ದ, ಪ್ರೀತಿ ಎಂದರೆ ಒತ್ತಾಯವಲ್ಲ, ಅದು ಗೌರವ. ಒಂದು ದಿನ ಹಳ್ಳಿಯಲ್ಲಿ ಕಲೋತ್ಸವ ಆಯೋಜನೆ ನಡೆಯಿತು. ಶಿವನು ಸಹಾಯ ಮಾಡುವ ಹಂಗಿನಲ್ಲಿದ್ದ. ನೀನಾ ನೃತ್ಯ ಪ್ರಸ್ತುತಪಡಿಸುತ್ತಿದ್ದಳು. ಅವಳ ನೃತ್ಯವು ಪ್ರಾರ್ಥನೆಯಂತೆ ಶುದ್ಧವಾಗಿತ್ತು. ಪ್ರದರ್ಶನದ ನಂತರ ಶಿವನು ಮುಗ್ಗರಿಸಿ ಅವಳಿಗೆ ಒಂದು ಪುಟಪತ್ರ ನೀಡಿದ. ಅದು ಒಂದು ಕವನವಾಗಿತ್ತು, ತನ್ನ ಪ್ರೀತಿಯ ಮಾತುಗಳಿಲ್ಲದೆ, ಆದರೆ ಅವಳ ಭಾವಚಿತ್ರವನ್ನು ತನ್ನ ಮನಸ್ಸಿನಲ್ಲಿ ಎಳೆಯುವಂತಿದ್ದ ಕವನ. ನೀನಾ ಆ ಕವನ ಓದಿದಳು. ತಕ್ಷಣವೇ ಅವಳು ಹುಡುಗನನ್ನು ಬರೆದ ಪತ್ರದ ಮೂಲಕ ಉತ್ತರ ನೀಡಿದಳು. ಅವಳು ಬರೆದಿದ್ದು ಹೀಗಿತ್ತು: ನಿನ್ನ ಭಾವನೆಗೆ ಗೌರವವಿದೆ ಶಿವ, ಆದರೆ ನನ್ನ ಹೃದಯ ಬೇರೆ ಹಾದಿಯಲ್ಲಿ ಸಾಗುತ್ತಿದೆ. ನಾನು ಪ್ರೀತಿಗೆ ತಯಾರಾಗಿಲ್ಲ ಮತ್ತು ಈಗ ನನ್ನ ಕನಸುಗಳನ್ನು ಬೆಳೆಸುವ ಸಮಯ. ನಿನ್ನ ಸ್ನೇಹ, ನಿನ್ನ ಶುದ್ಧತೆ ನನಗೆ ಸ್ಫೂರ್ತಿ, ಆದರೆ ನಾನು ನಿನ್ನ ಪ್ರೀತಿಗೆ ಸಮ್ಮತಿಯಾಗಲಾರೆ. ಕ್ಷಮಿಸು. ಶಿವನು ಆ ಪತ್ರವನ್ನು ಕೈಯಲ್ಲಿ ಹಿಡಿದಿದ್ದ. ಮೊದಲಿಗೆ ನೋವು. ಆದರೆ ನಂತರ ಸ್ವಾತಂತ್ರ್ಯ. ಅವನು ಗೊತ್ತಾಗಿಸಿಕೊಂಡ, ನಿಜವಾದ ಪ್ರೀತಿ ಎಂದರೆ ಸ್ವಾತಂತ್ರ್ಯ ನೀಡುವುದು, ನಿರ್ಧಾರವನ್ನು ಗೌರವಿಸುವುದು. ಅವನು ತನ್ನ ಹೃದಯದಲ್ಲಿ ನೋವು ಇಟ್ಟುಕೊಂಡು ದಿನದಿಂದ ದಿನಕ್ಕೆ ಮುನ್ನಡೆಯತೊಡಗಿದ. ವರ್ಷಗಳು ಹೋದವು. ಶಿವನು ತನ್ನ ಹಳ್ಳಿಗೆ ನವತಂತ್ರ ಕೃಷಿ ಪರಿಚಯಿಸಿದ, ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸ ಕಲಿಸಿದ್ದ. ಅವನು ಹಳ್ಳಿಗೆ ಗುರುತಾದ. ಇಬ್ಬರೂ ಶಬ್ದವಿಲ್ಲದೆ ಒಂದೇ ಕ್ಷಣದಲ್ಲಿ ಎಡವಿದ ಭಾವನೆಗಳನ್ನು ಮನಸ್ಸಿನಲ್ಲಿ ಮುಚ್ಚಿಕೊಂಡು ಬಿಟ್ಟರು. ಪ್ರೀತಿ ಆಗದೆ ಉಳಿದರೂ ಗೌರವದಿಂದ ಪ್ರಾರಂಭವಾದ ಸಂಬಂಧವು ಸದಾ ಶುದ್ಧವಾಗಿಯೇ ಉಳಿದಿತ್ತು. ಈ ಥರ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you, bye bye.